ಹಸಿ ತರಕಾರಿ ಅವಲಕ್ಕಿಯನ್ನ ಮಾಡಿ ತೋರಿಸ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಎಣ್ಣೆ ಬೇಡ, ಒಗ್ಗರಣೆ ಅಂತೂ ಬೇಡವೇ ಬೇಡ ಅಂತ ಹೇಳ್ತಾ ಇದ್ದಾರೆ.
ಈಗ ನೀಟಾಗಿ ತೊಳ್ಕೊಬೇಕು ಈ ಥರ.
ಹ್ಞೂ ಹ್ಞೂ ಟೊಮೆಟೊ ಹಾರ್ಟ್ ಹೆಲ್ತಿ, ಒಂದರಿಂದ ಎರಡು.
ಹ್ಞೂ ಒಂದರಿಂದ ಎರಡು ಟೊಮೆಟೊ. ನೀವು ಯಾವ ಅಳತೆ ಮಾಡ್ಕೊತೀರೋ ಅದಕ್ಕೆ ಸರಿಯಾಗಿ ತರಕಾರಿಗಳ ಹೆಚ್ಚು ಹಾಕ್ಕಂತ ಹೋಗ್ಬೇಕು.
ಹ್ಞೂ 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 ಹ್ಞೂ
ಎಲ್ಲರಿಗೂ ಮಕ್ಕಳಿದ್ದ ಹಿಡಿದು ಹಿರಿಗುರು ಇರೋರಿಗೂ ಎಲ್ಲರಿಗೂ ಒಳ್ಳೆಯ ಆಹಾರ.
ಹ್ಞೂ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಡಯೆಟ್ ಮಾಡೋರಿಗೆ ಇದು ಹೇಳಿ ಮಾಡಿಸಿದಂತಹ ತಿಂಡಿ. ಹಾಗೇನೆ ಇನ್ನೊಂದು ಟಿಪ್ ಇದೆ ಇಲ್ಲಿ. ನಮಸ್ಕಾರ ವೀಕ್ಷಕರೇ, VISHISHTA RUCHI YouTube ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಮ್ಮ ನಮಸ್ತೆ.
ನ ಎಲ್ಲರಿಗೂ ನಮಸ್ಕಾರ.
ವೀಕ್ಷಕರೇ, ಇವತ್ತು ಅಮ್ಮನ ಕೈರುಚಿಯಲ್ಲಿ ನಮ್ಮಮ್ಮ ಹಸಿ ತರಕಾರಿ ಅವಲಕ್ಕಿಯನ್ನ ಮಾಡಿ ತೋರಿಸ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಎಣ್ಣೆ ಬೇಡ, ಒಗ್ಗರಣೆ ಅಂತೂ ಬೇಡವೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ತಡೆ ಯಾಕೆ, ಇದಕ್ಕೇನೇನು ಬೇಕು ಅಂತ ನೋಡೋಣ.
ಹಸಿ ತರಕಾರಿ ಅವಲಕ್ಕಿಗೆ ಬೇಕಾಗುವ ಸಾಮಗ್ರಿಗಳು: ನೂರ ಐವತ್ತು ಗ್ರಾಮು ಮೀಡಿಯಮ್ ಅವಲಕ್ಕಿ, ಒಂದು ನಿಂಬೆಹಣ್ಣು, ಮೂರು ನಾಲ್ಕು ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿದ್ದು, ಒಂದೆರಡು ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಒಂದು ಸೌತೆಕಾಯಿ ಸಣ್ಣಗೆ ಹೆಚ್ಚಿದ್ದು, ಎರಡು ಕ್ಯಾರೆಟು ತುರಿದುಕೊಂಡಿರೋದು, ಎರಡು ಸಣ್ಣಗೆ ಹೆಚ್ಚಿದ ಟೊಮೆಟೊ, ಒಂದು ಅರ್ಧ ಸ್ವೀಟ್ ಕಾರ್ನು ಬಿಡಿಸಿಟ್ಕೊಂಡಿರೋದು, ದಾಳಿಂಬೆ ಹಣ್ಣು ಬಿಡಿಸಿಟ್ಕೊಂಡಿರೋದು, ಹಸಿ ಕೊಬ್ಬರಿ ತುರಿದಿಟ್ಕೊಂಡಿರೋದು, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ, ಹುರಿದು ಬೇಳೆ ಮಾಡಿಟ್ಕೊಂಡಿರೋ ಶೇಂಗಾ ಬೀಜ, ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಸ್ಪೂನು ಸಕ್ಕರೆ. ಈಗ ಅವಲಕ್ಕಿನ ತೋಯಿಸ್ಕೊಳ್ತಾ ಇದ್ದೀನಿ.
ಸೊ ಇಲ್ಲಿ ಮೀಡಿಯಂ ಸೈಜ್ ಅವಲಕ್ಕಿ ತಗೊಂಡಿದ್ದೀರಾ.
ಮೀಡಿಸ್ ಮೀಡಿಯಮ್ ಸೈಜ್ ಅವಲಕ್ಕಿ ಈಗ ನೀಟಾಗಿ ತೊಳ್ಕೊಬೇಕು ಈ ಥರ.
ಹ್ಞೂ ಹ್ಞೂ ಹ್ಞೂ
ಇವಾಗ ನೀಟಾಗಿ ತೆಗೆದು ಪಾತ್ರೆಗೆ ಹಾಕ್ಕೊಳ್ತೇನೆ.
ಹ್ಞೂ ಹ್ಞೂ ಓಕೆ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ, ಇದರಲ್ಲೇನು ಜಾಸ್ತಿ ಇಲ್ವಲ್ಲ, ಹಾಗಾಗಿ ಮೇಕಿಂಗು, ಹಾಗಾಗಿ ಇದನ್ನು ಕೂಡ ಒಂದ್ಸರಿ ತೋರಿಸ್ತಾ ಇದ್ದೀರಾ.
ಅದೇ ಹ್ಞೂ ಇವಾಗ ಇದಕ್ಕೆಲ್ಲ ಸಾಮಗ್ರಿಗಳನ್ನ ಬೆರೆಸೋಣ. ಈಗ ತೋಯಿಸ್ಕೊಂಡಿರೋ ಅವಲಕ್ಕಿಗೆ ಉಪ್ಪು ಬೆರೆಸ್ತಾ ಇದ್ದೀನಿ.
ಹ್ಞೂ
ಒಂದು ಒಂದೂವರೆ ಸ್ಪೂನು ಉಪ್ಪು.
ಹ್ಞೂ ಅವಲಕ್ಕಿ ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀವೋ ಅದ್ರ ಮೇಲೆ ಹೋಗುತ್ತೆ.
ಹಾಂ, ಅದ್ರ ಮೇಲೆ ನೀವು ಎಷ್ಟು ತಗೊಳ್ತೀರೋ ಅದ್ರ ಮೇಲೆ ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಒಂದೆರಡು ಸ್ಪೂನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ
ಇವಾಗ ಸಕ್ಕರೆ ಮತ್ತು ಉಪ್ಪನ್ನ ಬೆರೆಸ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಿಂಬೆಹಣ್ಣು ಹಿಂಡ್ತೀನಿ.
ಸೊ ಹುಳಿ ಕಡಿಮೆ ಇಷ್ಟಪಡೋರು ಅರ್ಧನೂ ಹಿಂಡ್ಕೋಬೋದು.
ಹ್ಞೂ ಹಿಂಡ್ಕೋಬೋದು. ಈಗ ಹಸಿಮೆಣಸಿನ್ಕಾಯಿ ಬೆರೆಸ್ಕೊಳ್ತಾ ಇದ್ದೀನಿ.
ಹ್ಞೂ ಸಣ್ಣದಾಗಿ ಹೆಚ್ಕೊಂಡಿದ್ದಾರೆ.
ಹಾಂ, ಸಣ್ಣದಾಗಿ ಹೆಚ್ಚಿರೋದು. ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಈರುಳ್ಳಿ ಇಷ್ಟ ಇಲ್ಲದೆ ಸ್ಕಿಪ್ ಮಾಡ್ಬೋದು ಇದನ್ನು. ಈಗ ಸಣ್ಣಗೆ ಹೆಚ್ಚಿದ ಸೌತೆಕಾಯಿ.
ಹ್ಞೂ ಸೌತೆಕಾಯಿ ಹಾಕ್ಕೊಳ್ತೀರಾ?
ಹ್ಞೂ
ಹ್ಞೂ. ಸೊ ಪ್ರತಿಯೊಂದು ಸಾಮಗ್ರಿನೂ ಹಾಕ್ಕೊಂಡು ಕೈ ಆಡ್ಕೊಳ್ತಾ ಇರಬೇಕು.
ಹೌದು, ಕೈಯಾಡ್ತಾನೆ ಇರಬೇಕು.
ಹ್ಞೂ
ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ.
ಸಣ್ಣಗೆ ತುರ್ಕೊಂಡಿದ್ದೀರ ಚೆನ್ನಾಗಿ.
ಕ್ಯಾರೆಟ್ ಹೌದು, ಮಕ್ಕಳಿಗೆ ಕಣ್ಣಿಗೆ ಒಳ್ಳೆಯದು, ಎಲ್ರಿಗೂ, ದೊಡ್ಡವರಿಗೆ ಎಲ್ಲರಿಗೆ ಕ್ಯಾರೆಟ್ ಭಾಳ ಒಳ್ಳೆಯದು.
ಹ್ಞೂ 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 ಚೆನ್ನಾಗಿದೆಯಮ್ಮ, ಕಲರ್ ಕಾಂಬಿನೇಷನು ಮಜವಾಗಿ ಕಾಣಿಸ್ತಾ ಇದೆ.
ಹೌದು ಹೌದು. ಇವಾಗ ಟೊಮೆಟೊ ಬೆರೆಸ್ಕೊತ ಇದ್ದೀನಿ.
ಹ್ಞೂ ಟೊಮೆಟೊ ಹಾರ್ಟ್ ಹೆಲ್ತಿಗೆ ಒಂದರಿಂದ ಎರಡು.
ಹ್ಞೂ ಒಂದರಿಂದ ಎರಡು ಟೊಮೆಟೊ. ನೀವು ಯಾವ ಅಳತೆ ಮಾಡ್ಕೊತೀರೋ ಅದಕ್ಕೆ ಸರಿಯಾಗಿ ತರಕಾರಿಗಳು ಹೆಚ್ಚು ಹಾಕ್ಕಂತ ಹೋಗ್ಬೇಕು.
ಹ್ಞೂ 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 ಟೊಮೆಟೊ ಹಾರ್ಟಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಹೌದು ಹೌದು, ಹಾರ್ಟಿಗೆ ತುಂಬ ಒಳ್ಳೆಯದು.
ಹ್ಞೂ
ಈಗ ಸ್ವೀಟ್ ಕಾರ್ನ್ ಹಾಕ್ಕೊಳ್ತಾ ಇದ್ದೀನಿ.
ಹಾಂ ಅಮ್ಮ.
ಹ್ಞೂ
ಹ್ಞೂ
ನೀವು ಏನೇನು ಹಸಿ ತರಕಾರಿ ತಿನ್ನೋಕೆ ಇಷ್ಟಪಡ್ತೀರೋ ಆ ತರಕಾರಿಗಳೆಲ್ಲ ಹಾಕ್ಕೋಬೋದು.
ಅದನ್ನೆಲ್ಲ ಹಾಕ್ಕೋಬೋದು. ಹ್ಞೂ
ಬೀಟ್ರೂಟ್ ಹಾಕ್ಕೋಬೋದು, ಮತ್ತು ಬೇರೆ ಏನು ತರಕಾರಿ ತಿನ್ನೋಕೆ ಇಷ್ಟಪಡ್ತೀರೋ ಹ್ಞೂ ಇದನ್ನು ಬಟಾಣಿ, ಹಸಿ ಬಟಾಣಿನೂ ಹಾಕ್ಕೋಬೋದು.
ಹ್ಞೂ ಹ್ಞೂ ಹಸಿತ್ತು. ಹ್ಞೂ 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 ಹ್ಞೂ
ಎಳೆವು ಹಸಿ ಬಟಾಣಿ ಕೂಡ ಮಿಕ್ಸ್ ಮಾಡ್ಕೋಬೋದು ಇದಕ್ಕೆ.
ಹ್ಞೂ
ಹ್ಞೂ ಇವಾಗ
ಹ್ಞೂ
ದಾಳಿಂಬೆ ಹಣ್ಣು ಹಾಕ್ತಾಯಿದ್ದೇನೆ.
ಹ್ಞೂ ಹ್ಞೂ
ನೀವು ಎಷ್ಟು ಹಾಕ್ಕೊಂತೀರೋ ಅಷ್ಟು ಒಳ್ಳೆಯದು.
ಒಳ್ಳೆಯದು. ಹ್ಞೂ
ಯಾಕಂದರೆ ಮಕ್ಕಳಿಗೆ ಇದ್ರ ಜೊತೆಗೆ ಅಂದರೆ ತಿಂದುಬಿಡ್ತಾರೆ.
ಹ್ಞೂ ದಾಳಿಂಬೆ ಹೊಟ್ಟೆಗೆ ಸಂಬಂಧಿಸಿದಂತಹ ಯಾವುದೇ ಸಮಸ್ಯೆ ಇದ್ರೂ ನಿವಾರಣೆ ಮಾಡೋ ಶಕ್ತಿ ಇರುತ್ತೆ.
ಹೌದು ಹೌದು, ಹಾಂ, ಬ್ಲಡ್ ಸರ್ಕ್ಯುಲೇಷನ್ಗೆ, ಬ್ಲಡ್ಡಿಗೆ ಹೌದು ಒಳ್ಳೆಯದು ದಾಳಿಂಬೆ ಹಣ್ಣು.
ಬ್ಲಡ್ ಸರ್ಕ್ಯುಲೇಷನ್ಗೂ ಒಳ್ಳೆಯದು. ಹ್ಞೂ
ಇವಾಗ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಎಲ್ಲ ಕಡೆಗೂ ಬೆರಿಬೇಕು, ಎಲ್ಲ ಸಾಮಗ್ರಿನೂ ಎಲ್ಲ ಕಡೆಯೂ ಬೆರಿಬೇಕು.
ಹ್ಞೂ ಹ್ಞೂ ನೀವು ಹಾಕಿರೋಂಥ ಪ್ರತಿ ಸಾಮಗ್ರಿನೂ ಪ್ರತಿಯೊಂದು ತುತ್ತಿಗೂ ಸಿಗಬೇಕು ತಿನ್ನೋರಿಗೆ.
ಹೌದು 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 ಹೌದು, ತುತ್ತು ತುತ್ತಿಗೆ ಸಿಗಬೇಕು.
ಹ್ಞೂ
ಈಗ ಕೊಬ್ಬರಿ ಹಾಕ್ತಾಯಿದ್ದೀನಿ, ಹಸಿ ಕೊಬ್ಬರಿ.
ಹ್ಞೂ ಹ್ಞೂ ಹಸಿ ಕೊಬ್ಬರಿನ ತುರ್ಕೊಂಡಿದ್ದೀರ.
ಹೌದು, ಹ್ಞೂ, ನೀವು ಕೊಬ್ಬರಿನೂ ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ಒಳ್ಳೆಯದು ಅವಲಕ್ಕಿಗೆ.
ಹ್ಞೂ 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 ಹ್ಞೂ
ಹ್ಞೂ
ಕೊಬ್ಬರಿ ಮತ್ತು ಅವಲಕ್ಕಿದು ಒಂದು ವಿಶೇಷವಾದ ಕಾಂಬಿನೇಷನ್.
ಹೌದು ಹೌದು. ಹ್ಞೂ ಈಗ ಹುರಿದಿಟ್ಕೊಂಡಿರೋ ಅಂಥ ಶೇಂಗಾ ಬೀಜ ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ, ಮಕ್ಕಳಿದ್ದ ಹಿಡಿದು ಹಿರಿಗುರಿಯರವರೆಗೂ ಎಲ್ಲರಿಗೂ ಒಳ್ಳೆಯ ಆಹಾರ. ಈಗ ಸರ್ವಿಂಗಿಗೆ ರೆಡಿಯಾಗಿದೆ, ಸರ್ವ್ ಮಾಡ್ತಾಯಿದ್ದೀನಿ. ಈಗ ಹಸಿ ತರಕಾರಿ ಅವಲಕ್ಕಿ ಒಗ್ಗರಣೆ ಇಲ್ದಲೆ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ರುಚಿ ಹೇಗಿದೆ ಅಂತಂದು ತಿಂದು ಹೇಳಪ್ಪ.
Thank you ವೀಕ್ಷಕರೇ. ಬನ್ನಿ ತರಕಾರಿ ಅವಲಕ್ಕಿ ಯಾವ ರೀತಿ ರುಚಿ ಕೊಡುತ್ತೆ ಅಂತ ನೋಡೋಣ. ನಾವಾಗಲೇ ನೋಡಿದ್ವಿ, ಇದಕ್ಕೆ ಒಂದು ಹನಿ ಎಣ್ಣೆ ಬಳಸಲಿಲ್ಲ, ಒಗ್ಗರಣೆ ಅಂತೂ ಹಾಕಲೇ ಇಲ್ಲ. ಆದರೆ ಮೇಲ್ನೋಟಕ್ಕೆ ಇದು ನಾವು ಸಾಮಾನ್ಯವಾಗಿ ತಿನ್ನುವಂತಹ ಅವಲಕ್ಕಿ ಯಾವುದೇ ರೀತಿ ಕಡಿಮೆ ಅಂತ ಅಂತೂ ಅನ್ನಿಸ್ತಾ ಇಲ್ಲ. ಸಾಕಷ್ಟು ತರಕಾರಿಗಳು ಹಾಗೆಯೇ ನಟ್ಸ್ ಇದಕ್ಕೆ ಹೋಗಿದೆ. ಬನ್ನಿ ತಡ ಮಾಡ್ದೇನೆ ಇದು ರುಚಿ ಹೇಗಿದೆ ಅಂತ ನೋಡೋಣ. ಹ್ಞೂ ಪ್ರತಿ ತುತ್ತಿನಲ್ಲೂ ಸೌತೆಕಾಯಿ, ಈರುಳ್ಳಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ತರಕಾರಿಗಳು ಒಂದೊಳ್ಳೆ ರುಚಿಯನ್ನು ಕೊಟ್ಟರೆ, ಜೊತೆಗೆ ನಟ್ಸ್ ಏನು ಶೇಂಗಾ ಬೀಜ, ಸ್ವೀಟ್ ಕಾರ್ನು, ದಾಳಿಂಬೆ ಹಾಕಿದಾರೋ ಅವು ಕೂಡ ಅತ್ಯದ್ಭುತವಾದಂತಹ ರುಚಿಯನ್ನು ಕೊಡ್ತಾ ಇದೆ. ಖಂಡಿತವಾಗ್ಲೂ ಇದು ತುಂಬಾ ಅತ್ಯದ್ಭುತವಾದಂತಹ ರುಚಿನೂ ಹೊಂದಿದೆ, ಹಾಗೆಯೇ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಕೊಬ್ಬರಿ ರೀ, ಅವಲಕ್ಕಿ ಕೊಬ್ಬರಿ ಬೆರ್ತಾಗ ಅದು ಕೊಡುತ್ತಲ್ಲ ಮಜಾ, ನಿಜಕ್ಕೂ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಬನ್ನಿ ಇವಾಗ ಸ್ವಲ್ಪ ಮೊಸರನ್ನು ಕೊಟ್ಟಿದ್ದಾರೆ. ಮೊಸರು ಬೇಕಿದ್ರೆ ತಿನ್ನಬಹುದು, ಸ್ವಲ್ಪ ಮೊಸರಿನ ಜೊತೆಗೆ ಬೆರೆಸ್ಕೊಂಡು. ಹ್ಞೂ ಅದ್ಭುತವಾಗಿದೆ ರುಚಿ. ನಿಜಕ್ಕೂ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಮಕ್ಕಳಿಂದ ಹಿಡಿದು ಹಿರಿಯರ್ವರೆಗೂ ಅಮ್ಮ ಏನು ಹೇಳಿದ್ರಲ್ಲ ಅದೇ ರೀತಿ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಡಯೆಟ್ ಮಾಡೋರಿಗೆ ಇದು ಹೇಳಿ ಮಾಡಿಸಿದಂತಹ ತಿಂಡಿ. ಹಾಗೆಯೇ ಇನ್ನೊಂದು ಟಿಪ್ ಇದೆ ಇಲ್ಲಿ, ಏನು ಗೊತ್ತಾ? Cooking without fire. ನೀವು ಕುಕ್ಕಿಂಗ್ ವಿತೌಟ್ ಫೈರ್ ಕಾಂಪಿಟೇಷನ್ಗೆ ಏನಾದರೂ ಇಂಥ ತಿಂಡಿಯನ್ನು ಮಾಡಿ ತೋರಿಸಿದಲ್ಲಿ ನಿಮಗೆ ಪ್ರೈಸ್ ಸಿಗೋದು ಶತಸಿದ್ಧ ಅಂತಲೇ ಹೇಳಬಹುದು. ನಿಜಕ್ಕೂ ಅತ್ಯದ್ಭುತವಾಗಿದೆ ಈ ತರಕಾರಿ ಅವಲಕ್ಕಿ. ವೀಕ್ಷಕರೇ, ನಮ್ಮ ಈ ಪ್ರಯತ್ನವನ್ನು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ಬೆಂಬಲಿಸಿ, ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮನ್ನು ಬೆಂಬಲಿಸಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.